ಹೋಗಲ್ಲ, ಬೆಳಗಿಂದವ ಇತ್ತಲ್ವಾ, ಕುಯ್ದಿಡಲ್ಲ ನಾನು.
ಕುಯ್ಬೇಡಿ ಆಂಟಿ.
ಕೊರ ಬಿಡ್ಕೊ ಹೋಗ್ ಬಂದ್ರದು ನಿಮ್ಮ ಅಪ್ಪ ನನ್ಗೆ ಹೇಳಿದ್ದೆ ಹಂಗೆ. ಇಲ್ಲ, ನಾನು ಅಪ್ಪ ಹೇಳದ್ ನನ್ನ ಕೆಲಸ ಎಷ್ಟು ಮಾಡಿ ಬಂದಿದ್ದೀನಿ ಅಂತ ನಿಂಗೇನ್ ಗೊತ್ತು? ಏನ್ ಮಾಡ್ದೆ ನೀನ್ ಕೆಲ್ಸವ? ಅದೇ ಆ ದೀಪ ತಂದು.
Hi guys, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾನು ಮತ್ತು ಆಂಟಿ ಇಬ್ಬರು ಇವಾಗ ತೋಟದ ಹತ್ರ ಬಂದ್ವಿ. ಆಂಟಿ ಇವಾಗ ಜಾಸ್ತಿ ತೋಟದ ಹತ್ರ ಬರ್ತಾಯಿಲ್ಲ, ಏಕೆ ಅಂತಂದರೆ ಅದೇ ಚಿಟ್ಟೆದು ಬಣತನ ಮಾಡ್ತಾ ಇದ್ದಾರಲ್ವ, ಹಾಗಾಗಿ ಅವ್ರು ಇವಾಗ ಹೊಲದ ಹತ್ರ ಬಂದಿಲ್ಲ. ಮಣಿ ಬೆಳಗ್ಗೆಯಿಂದ ಕೆಲಸ ಮಾಡಿದ್ದ ಅಂತ ಅಂದ್ಬಿಟ್ಟು, ಅಂದರೆ ತೋಟ ಹೊಲದ ಕೆಲಸ ಮಾಡಿದ ಅಂತ ಅಂದ್ಬಿಟ್ಟು ಒಂಥರ ಸುಸ್ತಾಗೈತೆ, ಬಂದು ಹಾಲು ಕರ್ಕೊಂಡು ಹೋಗಮ್ಮ ಅಂತ ಅಂದ್ಬಿಟ್ಟು ಫೋನ್ ಮಾಡಿದ್ದ. ಹಾಗಾಗಿ ಆಂಟಿ ತೋಟ ಹತ್ರ ಬರ್ತಾಯಿದ್ರೆ ನಾನು ಕೂಡ ಜೊತೆಯಲ್ಲೇ ಬಂದ್ವಿ ಇಬ್ಬರು. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆಮೇಲೆ ಚಿಟ್ಟೆ ಬಾಣಿತನ ಅಂತ ಯಾಕೆ ಅಂತೀರಾ, ಮಕ್ಕಳಾಗಿದ್ದು ಮಾತ್ರ ಅಲ್ವಾ ಬಾಣಿತನ ಅಂತ ಕರೆಯೋದು ಅಂತ ಅಂದ್ಕೊಳಕ್ ಹೋಗ್ಬಿಡಿ. ಮೆಚೋರ್ಡ್ ಆದರ್ಗು ಕೂಡ ನಮ್ಮ ಕಡೆ ಬಾಣಿತನ ನಮ್ಮ ಕಾಲದಲ್ಲೆಲ್ಲ, ನಮ್ಮ ಕಾಲ ಅಂತಂದರೆ ಸೊ ಅವಾಗೆಲ್ಲ ಒಂದು 5 ತಿಂಗಳು 6 ತಿಂಗಳು ಈ ಥರ ಮಾಡ್ತಾಯಿದ್ರು. ಇವಾಗೆಲ್ಲ ಕಮ್ಮಿ ಮಾಡಿಬಿಟ್ಟಿದ್ದಾರೆ, ಒಂದು 3 ತಿಂಗಳು 2 ತಿಂಗಳು ಅಷ್ಟೇ, ಜಾಸ್ತಿ ಮಾಡೋದಿಲ್ಲ. ಸೊ ಅದಕ್ಕೂ ಕೂಡ ನಾವು ಬಾಣ್ತನ ಅಂತಲೇ ಕರೆಯೋದು, ಹಾಗಾಗಿ ಹೇಳಿದ್ದು ಅಷ್ಟೇ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ಚಾನಲ್ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕವರು ನಾನು ಫೋಟೋಸ್ ಇಟ್ಕೊಂಡಿಲ್ಲ ಅಂತಂದರೆ ದೇವ್ರು ಹೊಟ್ಟೆ ಪಡುತ್ತಾ?
ಇಲ್ಲ, ಹಂಗೇನಿಲ್ಲ, ಒಟ್ಟಿಗೆ ಆಗ್ಲಿಂದ ಫೋಟೋಗಳು ಇಟ್ಕೊಂಡು.
ಆಂಜನೇಯ, ಲಕ್ಷ್ಮೀ, ಗಣೇಶ, ಸರಸ್ವತಿ ಇಷ್ಟು ಇಟ್ಕೊಂಡ್ರೆ ಸಾಕಪ್ಪ.
ಅಷ್ಟಂದ್ರೆ ಸಾಕು. ಹೂ ಕುಯ್ಯಕ್ ಬಂದೆ.
ಕುಯ್ಬಾರ್ದಾ
ಕುಯ್.
ಹೇಳಿ? ಕುಯ್ಬಾರ್ದಾ ತೆಗೀತ?
ಅಯ್ಯೋ, ಕುಯ್ಕೊಳವ. ನಾನು ಬೇಡ ಬೇಡ ಅಂದ.
ಕುಯ್ಯಕಲ್ಲ ಹೇಳಿ. ಕುಯ್ಯಕಲ್ಲ,
ಕುಯ್ತಾನ ನಾನು.
ಕುಯ್ಯಕಲ್ಲ.
ಕುಯ್ಕಳ ಯಾಕ?
ನಮ್ಮ ಮನೆಯವರಿಗೆ ಚಿಕನ್ ತಾವರ ಕೇಳ್ತೀನಿ. ನಮ್ಮಮ್ಮ ಬಂದೈತಲ್ಲ, ಚಿಲ್ಕೊರ ಕಾಳವೆ, ನೀವು ಬನ್ನಿ ಊಟಕ್ಕೆ.
ಹ್ಞೂ, ಬರೋನ್ ತಗ.
ಗೈಸ್ ಏನು ಗೊತ್ತಾ, ಆಂಟಿನ ಊಟಕ್ಕೆ ಕರೆದಾಗ ಬರಲ್ಲ ಅಂತಾರೆ. ಒಂದು 2 3 4 ಸಲ, 3 4 ಸಲ ಹಿಂಸೆ ಮಾಡಬೇಕು, ಬಾ ಬನ್ನಿ ಬನ್ನಿ ಊಟಕ್ಕೆ ಅಂತ ಅಂದ್ಬಿಟ್ಟು.
ಯಾರು ಹೇಳಿ ಫ್ರೆಂಡ್ಸ್, ಒಂದ್ಸತಿ ಬರ್ಲಿ ಊಟ ಮಾಡಿ ಅಂತದಂಗೆ ಹೋಗಕ್ಕೆ ಒಂಥರ.
ಏನು ಬೇರೆಯಾರ? ಓ ಹಂಗಾದ್ರೆ ನೀವು ಹಿಂಸೆ ಮಾಡಬೇಕು ಅಂತ ಹೇಳ್ತಿದ್ರೆ ಇಂಡೈರೆಕ್ಟಾಗಿ.
ಏ ಬೇಡ ಬೇಡ, ಹಂಗೇನಿಲ್ಲ, ಹಿಂಸೆ ಮಾಡಬೇಡ.
ಗೈಸ್ ಏನು ಗೊತ್ತಾ, ಏನು ಆಂಟಿ ಏನು ಹೊಸಬ್ರ ಇಲ್ಲ ನಾನೇನಾರ ಆಂಟಿಗೆ ಹೊಸಬ್ಳ ಹಿಂಸೆ ಮಾಡಿಸ್ಕೊಳಕ್ಕೆ?
ಇಲ್ಲ ಇಲ್ಲ, ಅಲ್ಲಿ ನಾನು ಬಂದ್ರೆ ಪಾಪ ನೀನು ಬರ್ತೀಯ ಅಂತ
ಒಂದ್ಸಲ ಕರೆದಿದ ತಕ್ಷಣ ಬರ್ಬೇಕಪ್ಪ. ಈಗ ನಾನು ಒಂದ್ಸಲ ಕರೆದ ತಕ್ಷಣ ತಿಂಡಿಗಾಗ್ಲಿ ಊಟಕ್ಕಾಗ್ಲಿ ಬರಲ್ವಾ?
ನಂಗೆ ಇಷ್ಟ, ಅದಕ್ಕೆ ಬರೋದು ಇಷ್ಟ.
ಆಮೇಲೆ ಏನು ಮಾಡ್ತೀನಿ ಗೊತ್ತಾ, ಕರೆಯೋವರೆಗೂ ಕರಿತೀನಿ, ಅದಾದ್ಮೇಲೆ ಸುಮ್ಮನೆ ಆಯ್ತೀನಿ, ಬರಲೇಬೇಡಿ ಸುಮ್ಮನಿರಿ ಅಂತ. ನಾನು ಹಂಗೆ ನೋಡ್ಕೊಬಿಟ್ಟಿನಲ್ಲ, ಒಂದ್ಸಲ ಕರಿತೀನಿ, 2 ಸಲ ಕರಿತೀನಿ, ಬರಲಿಲ್ಲ ಅಂತ ಅಂದಮೇಲೆ ಇನ್ನು ಮತ್ತೇನು ಕರೆಯೋಕೆ ಹೋಗ್ಕಲ್ಲ ಅಷ್ಟೇ. ಇವ್ರು ಕರೆದಾಗ ಹೋಗಿ ಊಟ ಮಾಡ್ತೀನಿ ನಾನು.
ಅದು ಒಳ್ಳೆತನ ಗೊತ್ತಾ?
ನಿಮ್ಮದು ಕೆಟ್ಟತನ,
ಅದು ನಂದು ಕೆಡ್ತಾನೆ ಆಗ್ಲಿ ಬಿಡು.
ನಿಮ್ದು ಹೊಟ್ಟೆನೇ ಹಸ್ಕೊಂಡಿರೋದು, ಹಸ್ಕೊಂಡೇನಿರಲ್ಲ, ನಿಮ್ಮಲ್ಲಿ ತಿಂತೀರಾ, ಆದ್ರೂ ಮಿಸ್ ಮಾಡ್ಕೋತೀರಲ್ಲ.
ಅಯ್ಯೋ, ಎಲ್ಲಿ ಅದನ್ನ ಊಟ ಪಾಠ ಅದು ಇದು ಅನ್ಕೊಂಡು ಲೇಟ್ ಆಗೋಯ್ತು.
ನಾನು ನಿಮ್ಮ ಹತ್ರ ಹಂಗೆ ಹಿಂಸೆ ಮಾಡಿಸ್ಕೋತೀನಿ, ಒಂದ್ಸಲ ಕದ್ರಕ್ಕೆ ಬರಲ್ವಾ?
ಲೇಟೆ ಫೋನ್ ಮಾಡು, ಊಟ ಎಲ್ಲ ಆದ್ಮೇಲೆ.
ಬೇಗ ಅಡುಗೆ ಮಾಡಿ ಇಟ್ಬಿಟ್ಟು ಹುಡುಗಿ ಗುಣ್ಣಕ್ಕೆ ಇಟ್ಬಿಟ್ಟು ಬನ್ನಿ. ಅಲ್ಲಿ ಏನೇ ಮಾಡ್ತಾರೆ, ಅಡುಗೆ ಮಾಡೋಣ ಇಬ್ರು ಸೇರ್ಕೊಂಡು.
ಯಾರ್ಯಾರಿಗೆ ಮಾಡ್ತೀಯ ಫಂಕ್ಷನ್ನ ನಿಮ್ಮಲ್ಲಿ?
ಫಂಕ್ಷನ್ ಬಗ್ಗೆ ಆಂಟಿ, ಫಂಕ್ಷನ್ ಯಾವಾಗ ಮಾಡ್ತೀರಾ?
ಹಾಂ, ಅದೇ ನಮ್ಮ ಗೌಡ್ರು ಇನ್ನೂ ಏನು ಹೇಳಲ್ರಪ್ಪ. ಒಂದು 15 ದಿವಸ ಬಿಟ್ಟು ಮಾಡಿ ಅಂತ.
ಗೈ ಶಿವರಾತ್ರಿ ಎಲ್ಲ ಕಳ್ಕೊಂಡು ಮಾಡೋಣ ಅಂತ ಅಂಕಲು ಅನ್ಕೊಂಡವ್ರೆ.
ನಾನು 15 ದಿವಸ ಬಿಟ್ಟು ಮಾಡಿ,
ಆಂಟಿ ಎಲ್ಲರೂ ಹೇಳ್ತಾರೆ ಅಷ್ಟೊಂದು ದಿವಸ ಯಾಕೆ ಡಿಲೇ ಮಾಡ್ತೀರಾ, ಬೇಗನೆ ಮಾಡಿ ಅಂತ ಅಂದ್ಬಿಟ್ಟು. ಮಾಡ್ತೀವಿ ಅಂತ ಅಂದಮೇಲೆ ಯಾವತ್ತಿದ್ರು ಯಾವತ್ತಿದ್ರು ದುಡ್ಡು ಖರ್ಚು ಆಗೇ ಆಗುತ್ತೆ ತಾನೆ, ಯಾವತ್ತಿದ್ರು ಮಾಡ್ಲೇಬೇಕು ತಾನೆ.
ನಾನು ಒಂದು 15 ದಿವಸದೊಳಗೆ ಮಾಡ್ತೀವಿ ಬಾರೆ ಹೇಳ್ಬೇಕು. ಹ್ಞೂ, ಮಾಡಬೇಕು. ನನಗೂ ಅಪ್ಪರ ದಿವಸ ಬಿಡೋದು ಇಷ್ಟ ಆಗಲ್ಲ.
ಈಗ ಅಂಕಲು ಪಾದಯಾತ್ರೆ ಹೋಯ್ತಾರೆ
ಹ್ಞೂ,
ಇದಕ್ಕೆ ಧರ್ಮಸ್ಥಳಕ್ಕೆ.
ಧರ್ಮಸ್ಥಳ
ಅಲ್ಲಿಂದ ಬಂದಮೇಲೆ ಅಷ್ಟು ಚಂದ ಅಲ್ಲ, ಮೊದಲೇ ಮಾಡಿದರೆ ಹೋಗೋ ಅಷ್ಟರಲ್ಲಿ
ಧರ್ಮಸ್ಥಳಕ್ಕೆ ಹೋದ್ರೆ ಪಾದಯಾತ್ರೆಯಿಂದ ಏನು ದುಡ್ಡು ಬರ್ತತಾ? ಇಲ್ಲ. ಮಾಡೋದು ಹೆಂಗಿದ್ರು ನಾವು ಮಾಡಲೇಬೇಕು.
ಎಲ್ಲ ಮಂಜುನಾಥ ಸ್ವಾಮಿನ
ಮಾಡೋದು ಯಾವತ್ತಿದ್ರು ಮಾಡೋದೇ ಮಾಡಿ ಹಾಕ್ಬೇಕು.
ಮಾಡಾಕಿ ಈಚೆಗೆ ತಳಿ.
ನಾನು ಹೇಳ್ತಾ ಇದ್ದೀನಿ ನಾವು
ಇನ್ನು 20 ದಿವಸ ಐತಿ
ಶಿವರಾತ್ರಿ.
ಶಿವರಾತ್ರಿ, ಅಷ್ಟ್ರಲ್ಲಿ ಮಾಡಿ ಒಂದು 15 ಸಲ.
ಅದಕ್ಕೆ ಏನು ಒಂದು ದಿವಸ ಇದು ಹುಲ್ಲಿಂದ ಏನು 2 ದಿವಸ ಕೆಲಸ ಸಂಜು. ಒಂದಿನ ಒಡ್ಸೋದು, ಒಂದಿನ ಒಟ್ಟೋದು.
13 ಲಕ್ಷ, 13 ಲಕ್ಷ
ಮಾರ್ಬಿಟ್ಟತೆ ಮನೆ ಕಟ್ರು ಹೇಗತ್ತತೆ. ಮನೆ ಕಟ್ಬೇಕಣೆ.
ಇಟ್ಕೊಳ್ಳಿ ಇಟ್ಕೊಳ್ಳಿ ಅಲ್ಲ ಸಾಕಾ?
ನೀನು ಹೇಳ್ತೀಯ ಬಹುತ್ರ ಬಂದೈತತಿ ಅಂತ ನನ್ನ ಮಗನ ಸಾಯ್ತು ಬಿಡ್ರಿ.
ಮಣಿ ಎಷ್ಟು ಕೆಲಸ ಮಾಡ್ತಾನೆ ಗಾಯ್ಸ್ ನೋಡಿ. ಕಾಲೇಜಿಗೆ ರಜೆ ಇದ್ದಾಗ ಎಷ್ಟು ಕೆಲಸ ಮಾಡ್ತಾನೆ ನೋಡಿ. ಯಾರ ಅಮ್ಮ ಆದ್ರೂ ಬೈತಾವ್ರೆ. ಕೆಲಸ ಮಾಡಲ್ವಾ ಮಗ?
ಅಯ್ಯೋ, ಒಸಿ ಮಾಡಕ್ಕಲ್ಲ
ನಾನು ಕರಿತೀನಿ.
ಕರಿತೀಯಾ?
ಹ್ಞೂ
ಹ್ಞೂ ಹಾಂ, ಎರಡು ಕೈಲಿ ಕರಿ. ಏಯ್, ಇಲ್ಲ ಬಿಡು, ಕಾಣಿಸಲ್ಲ ಅಲ್ಲಿ ಗಂಟ. ಅಡ್ಡ ತಾನೆ.
ಏಯ್ ಅಲ್ಲೇ ಕುತ್ಕೊಂಡು ಫೋನ್ ನೋಡ್ತಿದ್ಯಲ್ಲ, ಅದ್ಯಾವಾಗ ಮೇವ್ಕೋದೆ? ಹಾಂ, ಅದ್ಯಾವಾಗ ಮೇವ್ಕೋದೆ? ಫೋನ್ ನೋಡ್ತಿದ್ದಿಲ್ಲ
ಈಗ ಕೂದ ಕಣೆ,
ಇಷ್ಟು ಬೇಗ?
ಒಳಿ ಕೂದ.
ಹೋಗಲ್ಲ ಆ ಕಡೆಗೆ ಹೋಗಲ್ಲ, ನಾಚಿಕೆ.
ಇದು ಇಲ್ಲೇ ಇತ್ತು ಪಸ್ಲ.
ಬನ್ನಿ ಆಯ್ತಾ ಕರ್ದು.
ಹಾ, ಡೈಲಿ ಇಡ್ತೀನಿ ಹೊಲ ಮ್ಯಾಗ. ಬರ್ಲ. ಏಯ್ ತಡಕ ಅರ್ಗಿರ ಅಂತ.
ಏಯ್ ಇದೇ ನಿಂಗ್ ಗೊತ್ತಿಯಲ್ಲ ಯಪ್ಪ.
ತಗೊಳಕ್ಕೆ ಆಗ್ತಿರೋದು ಈಗ.
ಎಲ್ಲ ಇದ್ಲಕ ತಪ್ಪೆ ಬಚ್ಚಕ್ಕಿಲ್ಲ ನಿಮ್ಮ ಅಪ್ಪ ಅಂದ್ರು ದೇವ್ರಣ್ಣ ಒಸಿ ಬೈಯಕ್ಕಲ್ಲ.
ನೀನ್ ಬಾಚಾಕ್ ಹೋದಳ.
ಹಾ, ನೀನೇನ್ ಕೆಲಸ ಮಾಡ್ತೀವಿ ಒಳಗಿಂದ?
ನಿಂಗೆ ಯಾಕದು?
ಹಾ, ಹಂಗ್ ಮಾತಾಡು. 2 ದಿವಸದಿಂದ ಧೂಳು ಅದು ಇದು ಅಂತ ಕೆಲಸ ಹೊಸಿ ಕೆಲಸ ಇಲ್ಲ ನಮ್ಗೆ. ನೋಡ ಹಂಗವನ ಅಣ್ಣ.
ಸೀಮೆ ಸುಣ್ಣ.
ಅಣ್ಣ ನೀವು.
ನೀನು ತಿಂದಿಲ್ವಾ?
ನಮ್ದು ನಿಮ್ದು ಜೋಡಿ ಹಾಕಿ ಹೊಲ ಒಳಂಬ.
ಗಬ್ಬೈತಲ್ಲ.
ಇದೇ ಹಾಕಿ ಎಣ್ಣೆ ಇದು.
ಗೈಸ್, ಅಡುಗೆ ಎಲ್ಲ ಆಯಿತು, ಎಲ್ಲರೂ ಊಟ ಮಾಡಿ ಮಲ್ಕೊಂಡಿದ್ದಾರೆ. ಇವಾಗ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಊಟ ಮಾಡ್ತಾ ಇದ್ದಾರೆ. ನನಗೆ ಯಾಕೋ ಇವತ್ತು ಊಟ ಮಾಡೋಂಗಿಲ್ಲ.
ಅಯ್ಯ, ಬಾ ಊಟ ಮಾಡುವ.
ನಾನು ಕೋಳಿ ಸಾರು ತಿನ್ನಲ್ಲ, ಬಿಟ್ಟಿದ್ದೀನಿ.
ಅದ್ಯಾರು ಕಾಣ್ದಂಗೋ ಬಾ.
ತಿಂದು ಮಮ್ಮಿ ಇಲ್ಲೇ ಕುತ್ಕೊಂಡು.
ತಗೋತೀನಿ ನಾನು.
ಅದೇನು ಇಲ್ಲಿ ಕಾಣಕ್ಕಲ್ವ ಟಿವಿ?
ಬೆಡ್ಶೀಟ್ ತೆಗಿ. ನೀನು ಕುತ್ಕೋತೀಯಲ್ಲ.
ಅಲ್ಲಿ ಕೂತ್ಕರೆ ಬರ್ರಿ.
ಕೂತ್ ನಾನೆಲ್ಲಿ ಕೂತ್ಕೊಳ್ಳ ಜರಿಗೆ ಆ ಕಡಿಕೆ.
ಅಯ್ಯ, ಹೋಯ್ತೀನಿ ಬಾಯಿ ಕಡಿಕೆ.
ಉಣಂಗಿಲ್ಲ, ಒಂಚೂರು ಉಣ್ತೀನಿ.
ನೋಡಿ ಫ್ರೆಂಡ್ಸ್, ಉಣ್ಣಕ್ಕಲ್ಲ ಅನ್ನೋ ಉಣ್ತೀನಿ ಅಂತಾರಲ್ಲ. ಬರವ ಐತ್ನಿ.
ಚೆನ್ನಾಯ್ತಾ ಟೇಸ್ಟ್ ನೋಡ್ಬಿಟ್ಟು ಹೇಳಿ. ಚೆನ್ನಾಯ್ತು ನೋಡ್ಬಿಟ್ಟು ಹೇಳಿ ಟೇಸ್ಟ್.
ಹಿಂಗೆ ಬಳಸ್ತಾ ಇರ್ತೀನಿ ನಾನು.
ಹಿಂಗೆ ಬಳಸಿ ನೋಡೋದು ಎಷ್ಟೊತ್ತಾಗ್ತದೆ.
ಚೆನ್ನಾಗಿದೆ, ಕಾಳು ತಿಂದು ನೋಡ್ತಿದ್ದಾರೆ.
ಕಾಳು ಉಪ್ಪಾಗ್ಬಿಡುತ್ತೆ ಅಂದ್ಬಿಟ್ಟು ಒಂದು ಚೂರು ಹಾಕಿದ್ದೀನಿ.
ಉಂಡಾಗಂಟ ಊಟ ಆಗಗಂಟ ಹಂಗೆ ಹಿಡ್ಕಡೆ ನೋಡ.
ಹಾಂ.
ಎಲ್ಲ ಇಬ್ರದ್ದು ಊಟ ಆಗಂಟ.
ಸಾಂಬಾರು ಚೆನ್ನಾಗಿದೆ ನೋಡು.
ಬಾಯಿಗೆಲ್ಲ ಬರ್ತಾ ಇರ್ತಾವಲ್ಲಿ.
ಚೆನ್ನಾಗೈತೆ ಕಾಳು, ನಂಗೆ ಚೆನ್ನಾಗೈತೆ ನಿಜ.
ಚೆನ್ನಾಯ್ತಾ?
ನಿಧಾನ ತಿಂದು ಇಷ್ಟಪ್ಪ ಮುದ್ದೆ ಬಟ್ಲಿಗೆ ಇಟ್ಟಿದ್ದು ನಾನು ಅದನ್ನೇ ನಿಧಾನ ಅಂದ್ರೆ ಹಿಂಗೆ ಹಿಂಗೆ.
ಚೆನ್ನಾಯ್ತು ಸಾರು.
ಚೆನ್ನಾಗೈತೆ.
ಹಾಂ.
ಚೆನ್ನಾಗೈತೆ.
ಚೆನ್ನಾಗಿ ಕಣಲ್ಲಿ. ತುಂಬ ಸತಿ ಹೇಳ್ತಾರೆ ಚೆನ್ನಾಗೈತೆ ಚೆನ್ನಾಗೈತೆ.
ಹಿಂಗೆ ಕೇಳ್ತೀನಿ, ಚೆನ್ನಾಯ್ತಾ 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 ಅಂತ ಕೇಳ್ತಾನೆ ಇರ್ತೀನಿ.
ನಾವು ಉಣ್ಲೂಬಾರ್ದು, ಸುಮ್ಮನೆ ಇರ್ಲೂಬಾರ್ದು ಅಂತ.
ಸಖತ್ತಾಗೈತೆ. ನಾವು ಅನ್ನ ಉಣ್ಣೋರ್ಗು ಚೆನ್ನಾಗಿ ಚೆನ್ನಾಗೈತೆ ಅಂತಾನೆ ಅನ್ನೋದು.
ಯಾಕಂತ ಕೇಳ್ತಾರಲ್ಲ, ಆ ಕಡೆಗೆ ಒಂದ್ಸಲ ಹೇಳಿ, ಈ ಕಡೆಗೆ ಒಂದ್ಸಲ ಹೇಳಿ.
ಅದು ಕೈ ತೊಳಗೆ ಎಂತ ಚೆನ್ನಾಗೈತೆ, ನೀನು ಉಂಡು ನೋಡಿ ಗೊತ್ತೈತೆ. ಹೋಗ ಇಕ್ಕೆನ್ ಉಣ್ಣು.
ನಾವು ಉಣ್ಣಕ್ಕಲ್ಲ.
ಬರೋಣ ಹಾಕು.
ಬಂದೆ.
ಒಳಗಡೆ ಉಂಡೆ ಹೆಂಗೆ?
ಅಯ್ಯೋ ಅಯ್ಯೋ, ಹಚ್ಕಾಯ್ತು ಹಚ್ಚು.
ಮೆಣಸು ಹೋಯ್ತಿದ್ದಾಳೆ ಅವನು, ಮೆಣಸು ಹೋಗಿದ್ದೆ ಅವತ್ತಿನ ಕಾಲದಲ್ಲಿ ಮಂಜ ಅಲ್ಲ.
ಯಾವಾಗ?
ಇಲ್ಲೇ ಎಣ್ಣೆ ತಿಕ್ತದೆ, ತಿಕ್ಬಿಟ್ಟು ಹಂಗೆ ಮೆನ್ಗಿದ್ದೆ ನೀನು, ನಾನು ಹೋಗಿದ್ದೆ ನೋಡು.
ಯಾರು ನಾನು? ನಾನು ಯಾರು?
ಮಕ ನೋಡಿ ಹೇಳ್ತೀನಿ ತಡಿ ಯಾರು.
ಯಾರು ಹೇಳಿ, ಯಾರು ಹೇಳಿ?
ಗೊತ್ತಲ್ಲ ಕಣ, ಸುಮ್ಮನೆ ಅದು ಯಾಕೆ?
ಗೈಸ್, ಇವರು ನಮ್ಮೂರವ್ರೆ. ನಾನು ಗೊತ್ತಾಯ್ತಲ್ವಂತೆ ಯಾರು ಅಂತ, ಅದಕ್ಕೆ ಯಾರ ಮಗಳು ನೀವು ಅಂತ ಕೇಳ್ತವ್ರೆ. ನಮ್ಮ ಮಾವನ ಹೆಸರು ಅಣೆಯಣ್ಣ, ಅದಕ್ಕೆ ಅಣೆಯಣ್ಣನ ಮಗಳು ನಾನು, ಮೂರನೇ ಮಗಳು ಅಂತ ಹೇಳ್ತೀನಿ. ಮೂರನೇ ಮಗಳು.
ಅಣ್ಣ ಯಾರ ಮನೆ ಅಣ್ಣ ಅಂತ ಗೊತ್ತಾಗ್ಬೇಕಲ್ಲ.
ಗುಡಿ ಮೊದ್ಲು ಅಣೇನ.
ಗುಡಿ ಮುಂದ್ಲ ಅಣೆಯಣ್ಣ.
ಸೊ ಕಿರಿ ಮಗ ನೀನಲ್ವಾ?
ಓ,
ಹ್ಞೂ, ನಾನೇ.
ಹೋಗತಿ.
ನಿಮಗೆ ಅರ್ಥ ಆಗಿಲ್ಲ.
ಗೆಜ್ಜಾರ್ನಡಿಗೂ ಒಬ್ರು ಕೊಟ್ಟೈತೆ, ಆಮೇಲೆ ಮತ್ಕಟ್ಟಕ್ಕೂ ಒಬ್ರು ಕೊಟ್ಟೈತೆ.
ಹ್ಞೂ ಹ್ಞೂ,
ಹ್ಞೂ.
ನನ್ನ ಜಕ್ಕೆನಹಳ್ಳಿ ಕೊಟ್ಟೈತೆ.
ವಾ, ಗೊತ್ತಲ್ಲ ಕಣ ಬಿಡು.
ನಿಮಗೆ ಇನ್ನೊಬ್ಳ ಮಗಳು ಇರೋದ್ ಗೊತ್ತಿತ್ತಿಲ್ವಾ ಅಣ್ಣಂಗೆ?
ಅಲ್ಲ ಗೊತ್ತು.
ಮೂರ್ ಆಳಲ್ವ ಹೆಣ್ಮಕ್ಳು,
ಇನ್ನು ವಯಸ್ಸಾಯ್ತಾಯ್ತಾ ಗೊತ್ತಾಯ್ತಾ?
ಅದಕ್ಕೆ ನಾವ್ ಹೇಳ್ಕೊಡ್ತಾ ಇಲ್ವಾ?
ಏ ಬರ ಅಮ್ಮ.
ಎಸ್, ಶಾಂತಾಂಟಿ ಅವ್ರದ್ದು ಇವತ್ತು ಮಿಷಿನಿಗೆ ಹುಲ್ಲು ಓಡಿಸ್ತಾವ್ರಿ.
ಹುಲ್ಲು ಹೊಡಿಸ್ತಾ ಇದೀವಿ, ರಾಗಿ ಹುಲ್ಲು,
ಬಿಳ ರಾಗಿ, ಬಿಳ ರೊಟ್ಟಿ, ಬಿಳ ಮುದ್ದೆ ಊಟ ಮಾಡೋದು ಇನ್ನು.
ಹುಲ್ಲು ರಾಗಿ ಹುಲ್ಲು ಹೊಡಿಸ್ತಾ ಇದೀವಿ ಮಿಷಿನ್.
ಹಂಗಾದ್ರೆ ಈಗ ನಿಮ್ಮ ಅಣ್ಣ ರಾಜ ಯಾವ ನೋಡ್ತಾನ ನಾನು?
ಹಾಂ
ರಾಜ.
ರಾಜ ಚೆನ್ನಾಗ್ ನೋಡ್ಕೊತಾವ ನಿಮ್ಮ ಅಣ್ಣ ಅಂತ,
ಹ್ಞೂ ಹ್ಞೂ, ನೋಡ್ಕೆತವ್ರೆ.
ಹಾಂ. ಹ್ಞೂ. ಗೌರಿ.
ಹ್ಞೂ ಹ್ಞೂ,
ಹಾಂ.
ಗೌರತ್ಗೆ ಚೆನ್ನಾಗ್ ನೋಡ್ಕೊತಾವ್ರಂತ ಇವ್ರು.
ಅನ್ನ ಸುಳ್ಳು ಪಳ್ಳು ಹೇಳ್ತೀನಿ ಹಂಗ ಗೊತ್ತ ನಮ್ಮಲ್ಲೇ.
ಸುಳ್ಳು ಯಾಕೆ ಹೇಳ್ತಾರ ಮಗಳು?
ಸುಳ್ಳು ಯಾರು ಹೇಳ್ತೀರ? ಸುಳ್ಳ ನೀವ್ಯಾಕೆ ಹೇಳ್ತಾ ಇದ್ದೀರ?
ಅಲ್ಲ, ನಾನು ಹೇಳ್ತೇನೆ ಹೆಂಗಂತ.
ಸುಳ್ಳ ಇರೋದು ಹೇಳ್ತಾ ಇದ್ರ ತಾಳಿ.
ಅವರೆಲ್ಲ ಚೆನ್ನಾಗ್ ನೋಡ್ಕೊತಾವ್ರೆ.
ಹಾಂ.
ಸಖತ್ತಾಗಿ ನೋಡ್ಕೆತವ್ರೆ.
ಓ,
ಹ್ಞೂ, ಏನು ಹುಲ್ಲು ಬಡಿಬೇಕು, ಹುಲ್ಲು ಹೊಡಿಬೇಕಾದ್ರೂ ಜೀನ್ಸ್ ಪ್ಯಾಂಟು ಹಾಕಿಬೇಕಾ?
ಹೆಂಗ ನನಗೆ ಗೊತ್ತಲ್ಲ.
ಅಯ್ಯೋ, ಚೀಲ ತಿನ್ಕೆ ಬಂದವೆ ಎಲ್ಲ ಇಕ್ಕೊಂಡಾರ ಮುಳ್ಳತ್ಗೆ ಅಂತ.
ಆಮೇಲೆ ಇದು ಆಮೇಲೆ ಸುಳ್ಳು ಸುಳ್ಳು ಹಂಗೆ ಬಿಟ್ಟು ಅದ.
ಹಾ, ನೀನ್ ಅಲ್ಲಿ ಮಿಷಿನ್ ಸ್ಟಾರ್ಟ್ ಮಾಡ, ಕತ್ಲೆ ಐತೈತೆ,
ಅಕ್ಕಲ್ಲ.
ಏನ್ ಸುಳ್ಳೆ ಅಂತೆ.
ಕತ್ಲೆ ಐತೈತೆ ಅಲ್ಲಿ.
ಬೇಗ ಮಿಷಿನ್ ಸ್ಟಾರ್ಟ್ ಮಾಡ್ಬಿಟ್ಟು ಹುಲ್ಲು ಹೊಡೀರಿ.
ಯಾವತ್ತು ನೋಡಿದ್ರು ಅಕ್ಕ ಕೇಳ್ಬೇಕಲ್ಲ.
ಅಲ್ಲ, ಆಮೇಲೆ
ನೋಡಿ ಈಗ ನೋಡಿ
ಹ್ಞೂ ಹ್ಞೂ.
ಈಗ ಮಾತಾಡಕ್ ಟೈಮ್ ಇಲ್ಲ. ಸ್ಟಾರ್ಟ್ ಮಾಡಿ ಒಂದ್ 4 ಹಾಕ.
ಗೈಸ್, ಇವ್ನು ಯಾರು ಅಂತ ಅಂದ್ಬಿಟ್ಟು ಕಂಡುಹಿಡೀರಿ ನೋಡೋಣ, ಕಮೆಂಟ್ ಮಾಡಿ. ಗೈಸ್, ನನ್ ಮೇಲೆ ಹಚ್ಕೊಂಡವನೆ, ನನಗೆ ಕಂಡಿಡಿಯಕ್ಕಾಯ್ತಿಲ್ಲ. ಯಾರೋ ಮಿಷಿನ್ ಇಲ್ಲಿ ಇದು ಮಿಷಿನ್ ನೋಡ್ಸಕ್ ಬಂದವರೆಲ್ಲ ಇವ್ರ ಕಡೆರೇನೋ ಅಂತ ಅನ್ಕೊಂಡಿದ್ದೆ.
ನಾನ್ ಕಡೋಣ ಅಂದ. ಅದೇನ್ ಕಟ್ತೀರಾ?
ಇಲ್ಲಿ ಬರ್ತವ ರಾಗಿ.
ಹಾ, ಈಗ ಅನ್ಕೊಳ್ಳದ
ಒಂದ್ ಚೀಲ ಆದ್ಮೇಲೆ ಒಂದ್ ಚೀಲ ತಗೊಬನ್ನಿ ಬೇಗ. ಓ ಆಂಟಿ, ಹಿಂದಕ್ ಬನ್ನಿ, ಹಿಂದಕ್ಕೆ.
ಗುಡ್ಲು ಹಣ ಅಲ್ಲಿ ಗುಡ್ಲು
ಅಲ್ಲಿ ಆಂಟಿ ಬೆಲ್ಟ್ ಗಿಲ್ಟಿ ಕೊಟ್ಟಿರ ಚಂದ್ರಿಗೆ, ಅಲ್ಲೇ ಸಿಗಾಕೊಂಡಿದ್ದು, ಇಲ್ಲಿ ಅಲ್ಲೇ ಸಿಗಾಕೊಂಡಿದ್ದು ಧೂಳು. ವಾವ್,
ಈಗ ಮೂರ್ಕೆ ಬಿಟ್ರೆ ಇಲ್ಲ ಅವರು.
ಊರ್ಬೇಕಾ? ಒಳ್ಳೆ ಕೆಲಸ ಮಾಡಿಸ್ತಾ ಇದೀರ. ನಮ್ದು ರಾಗಿ ಕೂದ್ವಲ್ಲ, ಎಲ್ಲ ಹೊಲ್ದೆಲ್ಲ ವೇಸ್ಟ್ ಆಯ್ತು.
ಇದು ಈಗ ವೇಸ್ಟ್ ಆಗಲ್ಲ ಜಾಸ್ತಿ. ಅದು
ಮತ್ತೆ ನೆಕ್ಸ್ಟ್ ಡೇ ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆಂಟಿಯವರು ಮಿಷಿನಲ್ಲಿ ರಾಗಿ ಓಡಿಸ್ತಾ ಇದ್ರು. ಹಾಗೆ ತೋಟದ ಹತ್ರ ಬಂದಿದ್ದೆ. ಆ ತಾತ ನನ್ನನ್ನು ಯಾವ ಊರವ, ಯಾರ ಮನೆಯವ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ರು. ಅವರು ನಮ್ಮೂರೇ, ಅವ್ರಿಗೆ ಅಷ್ಟು ನೆನಪಿಲ್ಲ. ನೋಡಿದರೆ ಮಾತಾಡ್ಸಿದ್ದಾರೆ ಅವಾಗವಾಗ, ಬಟ್ ನೆನಪಿಲ್ಲ ಜಾಸ್ತಿ ಎಲ್ಲ. ಒಂದು 2-3 ಸಲ ಮಾತಾಡ್ಸಿದ್ದಾರೆ ಹಿಂಗೆ ತೋಟದ ಹತ್ರ ಬಂದಾಗ, ಅವ್ರಿಗೆ ಅಷ್ಟು ನೆನಪಾಗ್ತಾ ಇಲ್ಲ. ಅದಕ್ಕೆ ನಮ್ಮ ಮಾವನ ಹೆಸರು ಅಣ್ಣಯ್ಯಣ್ಣ ಅಂತ ಅಂದ್ಬಿಟ್ಟು ನಾನು ಅವ್ರಿಗೆ ಹೇಳ್ತಾ ಇದ್ದು ಸೊಸೆ ಅಂತ ಹೇಳಲಿಲ್ಲ, ಮಗಳು ಅಂತ ಅಂದೆ. ಅವ್ರು ಅದನ್ನೇ ನಂಬ್ಕೊಂಡ್ರು. ಜಸ್ಟ್ ಸುಮ್ಮನೆ ತಮಾಷೆಗೆ ನೋಡೋಣ ಅಂದ್ಬಿಟ್ಟು ಹೇಳಿದ್ದು, ಅವ್ರು ಅದನ್ನೇ ನಿಜನೇ ಮಾಡ್ಕೊಂಡ್ರು. ನೆಕ್ಸ್ಟ್ ಇವಾಗ ಇವ್ರು ನೋಡಿರ್ಬೋದು ಲಾಸ್ಟ್ ವ್ಲಾಗಲ್ಲೆಲ್ಲ ತುಂಬ ತಿಂಗಳಾಯ್ತು ಇವರು ವ್ಲಾಗಲ್ಲೆಲ್ಲ ತೋರಿಸ್ಬಿಟ್ಟು ಬ್ಯಾಡ್ರಳ್ಳಮ್ಮನ. ಇವ್ರೂರು ಬ್ಯಾಡ್ರಳ್ಳಿ, ಇವ್ರ ಹೆಸರು ಮಂಜಮ್ಮ ಅಂತ ಅಂದ್ಬಿಟ್ಟು ನಾವು ಬ್ಯಾಡ್ರಳ್ಳಮ್ಮ ಅಂತಲೇ ಎಲ್ಲರೂ ಕರೆಯೋದು.
ಇದು ಅಂತ ಚರ್ಚೆ ಮಾಡತ್ತೆ ಅಂತ.
ನೋಡು, ತಿರುಗು ನೋಡಕ್ಕಲ್ಲ, ಮಾತು ನೋಡಕ್ಕಲ್ಲ, ವಿಡಿಯೋ ಮಾಡ್ತೀನಿ ಅಂತ. ಏ ಬ್ಯಾಡ್ರಳ್ಳಮ್ಮ, ನಿಂತ್ಕೊಳ್ಳೋದು ಇಲ್ಲ ಜಾಸ್ತಿ ಟೈಮು, ಜಾಸ್ತಿ ಟೈಮ್ ನಿಂತ್ಕೊಳ್ಳೋದು ಇಲ್ಲ. ಓ ಪರವಾಗಿಲ್ಲ, ಕೆಲಸ ಮಾಡ್ತಾ. ಚಾ ಬತ್ತ ಬಿಡಿ.
ಓದಿರ್ತಾಗಲ್ಲ. ಯಾರಿಗ್ ರಾಗಿ ಬೇಕು ಕಮೆಂಟ್ ಮಾಡಿ.
ಗೈಸ್ ಕಮೆಂಟ್ ಮಾಡ್ಬೇಕಂತೆ ರಾಗಿ ಬೇಕಾದವರು.
ರಾಗಿ ಕೆಂಪು ರಾಗಿ.
ಎಷ್ಟು ಮೂಟೆ ಅದು? 1 2 3 4 5.
ಹಾ.
ಇನ್ನು ಏನ್ ಗೊತ್ತಾ, ಇದ್ರಲ್ಲಿ ತೆನೆಲಿ ಹಂಗಂಗೆ ರಾಗಿ ಎಲ್ಲ ಹಂಗಂಗೆ ಐತೆ. ಆಂಟಿಯರು ಈ ಸಲ ರಾಗಿನ ಚೆನ್ನಾಗಿ ಬೆಳೆದವ್ರೆ. ರಾಗಿ ತುಂಬಾ ಚೆನ್ನಾಗಿತ್ತು, ಕೆಂಪು ರಾಗಿ ಮುದ್ದೆ ಮತ್ತು ರೊಟ್ಟಿ ತುಂಬಾ ಚೆನ್ನಾಗುತ್ತೆ ಇಂಥ ರಾಗಿನಲ್ಲಿ. ಸೊ ಓಕೆ, ಇಷ್ಟನ್ನೇ ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.